ಏನ್ ದೊಡ್ಡನವ್ರೆ, ಹೇಗಿದ್ದೀರಾ?
<laughs> ಚಂದಾಕಿದ್ದೀನಿ ಬುದ್ಧಿ.
<laughs> ಅದೇ ಇನ್ನೊಂದ್ ಆರ್ ತಿಂಗಳಿಗೆ ಎಲೆಕ್ಷನ್ ಬರ್ತಾ ಇದೆ, ಅದಕ್ಕೆ ನಿಮ್ಮನ್ನೆಲ್ಲ ವಿಚಾರಿಸ್ಕೊಂಡು ಹೋಗೋಣ, ಹಳ್ಳಿ ಸ್ಥಿತಿ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಹಿಡಿಯೋ ವ್ಯಕ್ತಿ ಹಿಡಿದ್ರೆ ಈ ಸಲಾನು ನೀವೇ ಗೆದ್ದು ಬರ್ತೀರಾ ಬುದ್ಧಿ.
ಅದಕ್ಕೆ ತಾನೇ ಗೌಡ್ರ ಮನೆಗೆ ಹೋಗ್ತಾ ಇರೋದು
ಅಯ್ಯೋ, ಅವ್ರ ಮನೆಗೆ ಯಾಕೆ ಬುದ್ಧಿ ಸುಮ್ನೆ ಹೋಯ್ತೀರಾ?
ವೋಟ್ ಕೇಳಕ್ಕೆ. ಪ್ರತಿ ಸಲಾನು ಅವ್ರು ಹೇಳ್ದಾಗ ತಾನೇ ನೀವುಗಳು ನನಗೆ ವೋಟ್ ಹಾಕ್ತಾ ಇರೋದು.
ಬುದ್ಧಿ, ನಾನ್ ಹಿಂಗ್ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ. ನೀವ್ ಇದಪ್ಪ ಎಲೆಕ್ಷನ್ ಅಲ್ಲಿ ಗೆಲ್ಬೇಕು ಅಂತಿದ್ರೆ ಗೌಡ್ರು ತಕೋಬೇಡಿ, ಯಜಮಾನ್ರು ತಕೋಗಿ.
ಅದು ಯಾರು ಯಜಮಾನ್ರು?
ಅವ್ರು ಯಾರು ಅಂತ ನಿಮ್ಗೆ ಹೆಂಗ್ ಗೊತ್ತಾಯ್ತದ ಬುದ್ಧಿ? ಐದು ವರ್ಷದಿಂದ ಓಟ್ ಹಾಕ್ಸ್ಕೊಳಕ್ ಬಂದಿದ್ದವ್ರು ಈಗ ಬಂದಿದ್ದೀರಾ ಬುದ್ಧಿ. ನಮ್ಮ ಯಜಮಾನ್ರು ಈ ಹಳ್ಳಿಗೆ ಎಷ್ಟೊಂದು ಉಪಕಾರ ಮಾಡೋರು ಗೊತ್ತಾ? ಅವ್ರು ಹ್ಞೂ ಅಂದ್ರೆ ಗಂಡಸ್ರು ಓಟಲ್ಲ ಹೆಂಗಸ್ರು ಓಟೆಲ್ಲ ನಿಮ್ಗೆ ಬೀಳ್ತದೆ.
ಡ್ರೈವರ್, ಗಾಡಿ ತಿರುಗಿಸು. ನಮಸ್ಕಾರ.
ನಮಸ್ಕಾರ, ಬನ್ನಿ ಕೂತ್ಕೊಳ್ಳಿ.
ಇರ್ಲಿ ಇರ್ಲಿ, ನನ್ನ ಹೆಸರು ವಿಶ್ವನಾಥ್ ಅಂತ, ಕೃಷಿ ಮಂತ್ರಿ, ಇದೇ ತಾಲೂಕು ಅವನು. ಯಾವಾಗ್ಲೂ ಇದೇ ಕ್ಷೇತ್ರದಿಂದ ಎಲೆಕ್ಷನ್ ನಿಲ್ಲವನು.
ಅಲ್ಲಿ ನಿಂತ್ಕೊಳ್ಳಿ, ಈಗ ಇಲ್ಲಿ ಕೂತ್ಕೊಳ್ಳಿ.
ನಿಮ್ ಬಗ್ಗೆ ನಾನು ಬಹಳ ಕೇಳಿದೀನಿ. ಈ ಊರಿಗೆ ನೀವು ದೇವರಂತವ್ರು ಅನ್ನೋದು ಗೊತ್ತಾಗಿದೆ. ನೀವು ಒಂದ್ ಮಾತು ಹೇಳಿದ್ರೆ ಈ ಊರ್ ಜನಗಳು ಬರೋ ಎಲೆಕ್ಷನ್ ಅಲ್ಲಿ ನನಗೆ ಓಟ್ ಹಾಕಿ ಮತ್ತೆ ನಾನು ಮಂತ್ರಿ ಮಾಡಿಸ್ಬಿಡ್ತಾರೆ.
ನಾನ್ ಹೇಳಿದ್ರೆ ಜನ ಕೇಳ್ತಾರೆ ಅಂತ ಯಾರು ಹೇಳಿದ್ರು?
ಜನಗಳೇ ಹೇಳಿದ್ರು ನೀವು ಅವ್ರಿಗೆಲ್ಲ ತುಂಬಾ ಒಳ್ಳೇದ್ ಮಾಡಿದಿರಂತೆ.
ಯಾಕೆ ಹೇಳಿದ್ರು? ಅದನ್ನ ನೀವು ಮಾಡಿಲ್ವಾ? ನೀವು ಮಾಡಿದ್ದಿದ್ರೆ ನನ್ನ ಹತ್ರ ಬರೋ ಅವಶ್ಯಕತೆನೇ ಇರ್ತಿರ್ಲಿಲ್ಲ. ಜನಗಳ ಹತ್ರ ನನ್ಗಿಂತ ಕೆಲಸ ಮಾಡ್ಕೊಡಿ ಅಂತ ಕೇಳ್ಬೋದು ಹೊರತು ಇಂಥವ್ರಿಗೆ ಓಟ್ ಹಾಕು ಅಂತ ಹೇಳೋದಕ್ಕೆ ನಾನು ಯಾರು? ಕಟ್ಕೊಂಡಿರೋ ಹೆಂಡತಿ ಹತ್ರನೇ ಹೇಳೋಕ್ಕಾಗಲ್ಲ. ಓಟು ಅನ್ನೋದು ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರ ಹಕ್ಕು. ಅದ್ರಲ್ಲಿ ತಲೆ ಹಾಕೋ ಅಧಿಕಾರ ಯಾರಿಗೂ ಇರಲ್ಲ. ಕ್ಷಮಿಸಿ.
ಆ ಮಂತ್ರಿನ ಯಜಮಾನ್ರ ಮನೆಗ್ ಕಳಿಸ್ಬಿಟ್ರ ಇನ್ನವ್ರನ್ನ ಸುಮ್ಮನೆ ಬಿಡಬಾರ್ದು. ಏಯ್, ತೆಗಿಯೋ ಆ ಪತ್ರಗಳನ್ನ. ಅವ್ರು ತಗೊಂಡಿರೋ ಸಾಲ್ ಪತ್ರದಲ್ಲಿ ಎಷ್ಟು ಸಾಲ ತಗೊಂಡಿದ್ಯೋ ಅಂತ ಮಾತ್ರ ಬರ್ದವ್ರೆ, ಅಸಲ್ನ ಯಾವಾಗ ತೀರಿಸ್ತೀವಿ ಅಂತ ಬರ್ದಿಲ್ಲ. ಆ ಪತ್ರದಲ್ಲಿ ಆಗಸ್ಟ್ ಹದಿನೈದಕ್ಕೆ ಅಂತ ಇವತ್ತಿನ ಡೇಟ್ ಹಾಕೋ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ ಇವತ್ತಿನ ದಿವಸ. ಈ ಹಳ್ಳಿ ಜನ ಅವ್ರ ಸ್ವಂತ ನೆಲ ಕಳ್ಕೊಂಡ್ಬಿಡ್ಬೇಕು. ಲೇ, ನಾಳೆ ಸಾಯಂಕಾಲ ಸೂರ್ಯ ಮುಳುಗೋದ್ರೊಳಗೆ ಅವ್ರ ಸಾಲ ವಾಪಸ್ ಕೊಡ್ಬೇಕು. ಒದ್ದು ಸಲಿ ಮಾಡಿ.